ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ವಿಜ್ಞಾನ ಭಾಗ ಎರಡರ ಶಕ್ತಿಯ ಆಕರಗಳು ಎಂಬ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಶಕ್ತಿಯ ಆಕರಗಳು ದೀರ್ಘಕಾಲದವರೆಗೆ ಸ್ಥಿರವಾದ ದರದಲ್ಲಿ ಅನುಕೂಲಕರ ರೂಪದಲ್ಲಿ ಶಕ್ತಿಯನ್ನು ಒದಗಿಸುವ ಸಾಮರ್ಥ್ಯವಿರುವ ಯಾವುದೇ ಒಂದು ವ್ಯವಸ್ಥೆಗೆ ನಾವು ಶಕ್ತಿಯ ಆಕರ ಎಂದು ಕರಿತೇವೆ. ಶಕ್ತಿಯು ಹಲವಾರು ರೂಪಗಳಲ್ಲಿದ್ದು ಮತ್ತು ಅದು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಬದಲಾಯಿಸ್ಬೋದು. ಉದಾಹರಣೆಗೆ, ಒಂದು ಮೇಣದ ಬತ್ತಿಯನ್ನು ನಾವು ಹಚ್ಚಿದಾಗ ಇದು ಬಹಿರುಷ್ಣಿಕ ಕ್ರಿಯೆಯಾಗಿದ್ದು, ಮೇಣದ ರಾಸಾಯನಿಕ ಶಕ್ತಿ ಏನಿದೆ ಅದು ಉಷ್ಣಶಕ್ತಿ ಹಾಗೂ ಬೆಳಕಿನ ಶಕ್ತಿಯಾಗಿ ಬಿಡ ಬಿಡುಗಡೆಯಾಗ್ತದೆ. ಹಾಗಾದರೆ ಶಕ್ತಿಯ ಉತ್ತಮ ಆಕಾರ ಯಾವುದು? ಒಂದು ಶಕ್ತಿಯನ್ನು ಉತ್ತಮ ಆಕಾರ ಅಂತ ನಾವು ಹೇಗೆ ಕರಿತೇವೆ ಅಂದರೆ, ಪ್ರತಿ ಘಟಕ ಪರಿಮಾಣ ಅಥವಾ ದ್ರವ್ಯರಾಶಿಗೆ ಅತಿ ಹೆಚ್ಚು ಕೆಲಸ ಮಾಡುವಂತಿರಬೇಕು, ಸುಲಭವಾಗಿ ದೊರೆಯುವಂಥ ಶಕ್ತಿಯಾಗಿರಬೇಕು, ಸುಲಭವಾಗಿ ಸಂಗ್ರಹಿಸಲು ಮತ್ತು ಸಾಗಿಸಲಿಕ್ಕೆ ಸಾಧ್ಯವಾಗಿರುವಂಥದ್ದಾಗಿರಬೇಕು, ತುಂಬ ಮುಖ್ಯವಾದದ್ದಾಗಿರಬೇಕು ಮತ್ತು ಮಿತವ್ಯಯಕಾರಿಯಾದದ್ದಾಗಿರಬೇಕು. ಇದನ್ನು ನಾವು ಶಕ್ತಿಯ ಉತ್ತಮ ಆಕಾರ ಅಂತ ಹೇಳಿ ಕರಿತೇವೆ. ನಾವು ಅತಿ ಹೆಚ್ಚು ಶಕ್ತಿಯನ್ನು ಎಲ್ಲಿಂದ ಪಡೆದುಕೊಳ್ತೇವೆ? ಹಾಗಾದರೆ ಅತಿ ಹೆಚ್ಚು ಶಕ್ತಿಯನ್ನು ನಾವು ಸೂರ್ಯನಿಂದ ಪಡೆದುಕೊಳ್ತೇವೆ. ಈ ಸೂರ್ಯನಿಂದ ನಾವು ಸುಲಭವಾಗಿ ಶಕ್ತಿಯನ್ನು ಸಂಗ್ರಹಿಸ್ಬೋದು, ಸಾಗಿಸಲಿಕ್ಕೂ ಕೂಡ ಸಾಧ್ಯವಾಗ್ತದೆ, ಹಾಗೆ ಸುಲಭವಾಗಿ ದೊರೆಯುವಂಥದ್ದು ಕೂಡ. ಸೊ ಯಾವುದು? ಸೂರ್ಯನ ಶಕ್ತಿ ಮತ್ತು ಮಿತವ್ಯಯಕಾರಿಯಾದದ್ದು ಕೂಡ. ಹಾಗಾದರೆ ನಾವಿಲ್ಲಿ ಸೂರ್ಯನನ್ನು ಕೂಡ ಒಬ್ಬ ಶಕ್ತಿಯ ಉತ್ತಮ ಆಕಾರ ಅಂತ ಹೇಳಿ ಕರಿಬಹುದು. ಶಕ್ತಿಯ ಆಕರಗಳನ್ನು ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಶಕ್ತಿಯ ಆಕರಗಳೆಂದು ವಿಂಗಡಿಸಿದ್ದಾರೆ. ಸಾಂಪ್ರದಾಯಿಕ ಶಕ್ತಿಯ ಆಕರಗಳೆಂದರೆ ಸಾಂಪ್ರದಾಯಿಕವಾಗಿ ಬಳಸ್ತಾ ಬಂದಿರುವಂತಹ ಶಕ್ತಿಯ ಆಕರಗಳನ್ನು ನಾವು ಸಾಂಪ್ರದಾಯಿಕ ಶಕ್ತಿಯ ಆಕರಗಳು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಪಳೆಯುಳಿಕೆ ಇಂಧನಗಳಾದಂತಹ ಕಲ್ಲಿದ್ದಲು, ಪೆಟ್ರೋಲಿಯಂ, ಜಲ, ನ್ಯೂಕ್ಲಿಯರ್, ಪವನಶಕ್ತಿ ಇವುಗಳೆಲ್ಲ ಸಾಂಪ್ರದಾಯಿಕ ಶಕ್ತಿಯ ಆಕರಗಳು. ಪುರಾತನ ಕಾಲದಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ಸೌದೆಯನ್ನು ಶಾಖಶಕ್ತಿಯ ಆಕರವಾಗಿ ಬಳಸ್ತಾ ಬಂದಿದ್ವಿ. ಹರಿಯುವ ನೀರು ಮತ್ತು ಬೀಸುವ ಗಾಳಿಯ ಶಕ್ತಿಯನ್ನು ಸಹ ಕೆಲವು ಸೀಮಿತ ಕಾರ್ಯಗಳಿಗೆ ಬಳಸ್ತಾ ಇದ್ರು. ಕಲ್ಲಿದ್ದಲನ್ನು ಶಕ್ತಿಯ ಒಂದು ಆಕರವಾಗಿ ಬಳಸಲಾರಂಭಿಸಿದ್ದು ಕೈಗಾರಿಕಾ ಕ್ರಾಂತಿಗೆ ನಾಂದಿಯಾಯಿತು. ಹೆಚ್ಚಿದ ಕೈಗಾರೀಕರಣವು ಪ್ರಪಂಚದಾದ್ಯಂತ ಉತ್ತಮ ಗುಣಮಟ್ ಗುಣಮಟ್ಟದ ಜೀವನಕ್ಕೆ ಕಾರಣವಾಯಿತು. ಇದು ಜಾಗತಿಕ ಶಕ್ತಿಯ ಮಟ್ಟದಲ್ಲಿ ಬೇಡಿಕೆಯನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿಸಲು ಕಾರಣವಾಯಿತು. ಹೆಚ್ಚುತ್ತಿರುವ ಶಕ್ತಿಯ ಬೇಡಿಕೆಯನ್ನು ಬಹುತೇಕವಾಗಿ ಪಳೆಯುಳಿಕೆ ಇಂಧನಗಳಾದ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಸರಿದೂಗಿಸಿದವು. ಇಲ್ಲಿ ನೀವು ಫೈ ನಕ್ಷೆಯನ್ನು ಗಮನಿಸ್ಬೋದು.
ಇಲ್ಲಿ ನಾವು ಪಳೆಯುಳಿಕೆ ಇಂಧನಗಳನ್ನೇ ಅತಿ ಹೆಚ್ಚು ಶಕ್ತಿಯ ಆಕರಗಳಾಗಿ ಬಳಸ್ತಾ ಇದ್ದೇವೆ. ಪೆಟ್ರೋಲಿಯಂ, ಮೊದಲನೇದಾಗಿ ನಾವು ಪೆಟ್ರೋಲಿಯಮನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾ ಇದ್ದೇವೆ. ನಂತರ ಕಲ್ಲಿದ್ದಲು, ನಂತರ ಜಲ, ನಂತರ ನ್ಯೂಕ್ಲಿಯರ್, ನಂತರ ಪವನಶಕ್ತಿಯನ್ನು ಅತಿ ಕಡಿಮೆ ಪ್ರಮಾಣದಲ್ಲಿ ನಾವು ಬಳಸ್ತಾ ಇದ್ದೇವೆ. ಇದು ನಮ್ಮ ಭಾರತದಲ್ಲಿ ನಮ್ಮ ಅವಶ್ಯಕತೆಗೆ ಬೇಕಾದ ಪ್ರಮುಖ ಶಕ್ತಿ ಆಕರಗಳ ಪೈನಕ್ಷೆ. ನಂತರ ನಾವು ಉಷ್ಣದಿಂದ ವಿದ್ಯುತ್ ಉತ್ಪತ್ತಿಯಾಗುವ ಪ್ರಕ್ರಿಯೆಯನ್ನು ನೋಡೋಣ. ಇದು ವಿದ್ಯುತ್ ಉತ್ಪಾದಿಸುವ ನಮ್ಮ ಟರ್ಬೈನ್. ಅತ್ಯಂತ ಸರಳ ಟರ್ಬೈನ್ಗಳಲ್ಲಿ ಒಂದು ಚಲಿಸುವ ತಿರುಗುರೆಕ್ಕೆ ಜೋಡಣೆ ಆಗಿರ್ತದೆ. ಕುಕ್ಕರ್ನಿಂದ ರಭಸದಿಂದ ಹೊರಹೊಮ್ಮುವ ದ್ರವವು ರೆಕ್ಕೆಗಳ ಮೇಲೆ ವರ್ತಿಸಿ ಅವುಗಳನ್ನು ಸುತ್ತುವಂತೆ ಮಾಡ್ತದೆ. ಹಾಗೆ ತಿರುಗು ರೆಕ್ಕೆಗೆ ಏನಾಗುತ್ತೆ, ಶಕ್ತಿ ಇಲ್ಲಿ ವರ್ಗಾವಣೆ ಆಗ್ತದೆ. ಇದರಿಂದ ನಾವು ತಿಳ್ಕೊಳ್ಳೋದೇನೆಂದರೆ, ನಾವು ಮೂಲತಃ ಏನು ಮಾಡಬೇಕು, ಫ್ಯಾನನ್ನು ವೇಗವಾಗಿ ತಿರುಗಿಸ್ಬೇಕು. ಅದರಿಂದ ರೋಟಾರ್ ಬ್ಲೇಡ್ ತಿರುಗ್ತದೆ. ಈ ತಿರುಗುವ ಜವ ಏನಿದೆ ಡೈನೋಮದ ಶಾಫ್ಟನ್ನು ತಿರುಗಿಸಿ ಯಾಂತ್ರಿಕ ಶಕ್ತಿಯನ್ನು ಅವಶ್ಯಕವಾದ ವಿದ್ಯುತ್ ಶಕ್ತಿಯಾಗಿ ಉತ್ಪಾದಿಸುತ್ತದೆ. ಇದರಿಂದ ನಮಗೇನು ಸಿಗುತ್ತೆ, ಬಲ್ಬ್ ಉರಿಯುತ್ತದೆ. ಇದೇ ರೀತಿಯಾಗಿ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿಯೂ ಕೂಡ ಪ್ರತಿದಿನ ಹೇರಳವಾಗಿ ಪಳೆಯುಳಿಕೆ ಇಂಧನಗಳನ್ನು ದಹಿಸಿ ನೀರು ಕಾಯಿಸಿ ಅದರಿಂದ ಬರುವ ಹಬೆಯಿಂದ ಟರ್ಬೈನ್ ಚಲಿಸಿ ವಿದ್ಯುತ್ತನ್ನು ಉತ್ಪಾದಿಸಲಾಗ್ತದೆ. ನಂತರ ಜಲವಿದ್ಯುತ್ ಸ್ಥಾವರಗಳು. ಮತ್ತೊಂದು ಸಾಂಪ್ರದಾಯಿಕ ಶಕ್ತಿಯ ಆಕಾರವೆಂದರೆ ಹರಿಯುವ ನೀರಿನ ಚಲನಶಕ್ತಿ ಅಥವಾ ನಿರ್ದಿಷ್ಟ ಎತ್ತರದಲ್ಲಿರುವ ನೀರಿನ ಪ್ರಚ್ಛನ್ನ ಶಕ್ತಿ. ಜಲವಿದ್ಯುತ್ ಸ್ಥಾವರಗಳು ಧುಮುಕುವ ನೀರಿನ ಪ್ರಚ್ಛನ್ನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುತ್ತವೆ. ಹರಿಯುವ ನೀ ನದಿಯ ನೀರನ್ನು ತಡೆದು ಜಲವಿದ್ಯುತ್ ಶಕ್ತಿಯನ್ನು ಪಡೆಯೋದಕ್ಕೆ ನದಿಗೆ ಅಡ್ಡಲಾಗಿ ಹೆಚ್ಚು ಎತ್ತರದ ಅಣೆಕಟ್ಟುಗಳನ್ನು ಕಟ್ಟಲಾಗ್ತದೆ. ದೊಡ್ಡ ದೊಡ್ಡ ದ ಜಲಾಶಯಗಳಲ್ಲಿ ನೀರಿನ ಸಂಗ್ರಹವನ್ನು ಅಣೆಕಟ್ಟುಗಳಲ್ಲಿ ನೀರಿನ ಮಟ್ಟ ಏರಿ ಹರಿಯುವ ನೀರಿನ ಚಲನಶಕ್ತಿಯು ಜಲಾಶಯಗಳಲ್ಲಿ ಪ್ರಚ್ಛನ್ನ ಶಕ್ತಿಯಾಗಿ ಬದಲಾಗುವಂಥದ್ದು. ಎತ್ತರದ ಹಂತದಲ್ಲಿರುವ ನೀರನ್ನು ಕೊಳವೆಗಳ ಮೂಲಕ ಜಲಾಶಯದ ತಳದಲ್ಲಿರುವಂತಹ ಟರ್ಬೈನ್ಗಳಿಗೆ ಹರಿಸಲಾಗ್ತದೆ. ಟರ್ಬೈನ್ ಜೋರಾಗಿ ತಿರುಗಲಾರಂಭಿಸಿದವಾಗ ಜನರೇಟರ್ಗಳಲ್ಲಿ ವಿದ್ಯುತ್ ಉತ್ಪಾದನೆ ಆಗ್ತದೆ. ನಂತರ ವಿದ್ಯುತ್ ತಂತಿಗಳ ಮೂಲಕ ಅದು ವಿದ್ಯುತ್ತನ್ನು ಪ್ರಸಾರ ಮಾಡ್ತದೆ. ಸಾಂಪ್ರದಾಯಿಕ ಶಕ್ತಿ ಆಕರಗಳ ಬಳಕೆಗಾಗಿ ತಾಂತ್ರಿಕತೆಯ ಅಭಿವೃದ್ಧಿಗಳು, ಅದರಲ್ಲಿ ಜೈವಿಕ ರಾಶಿ. ನಾನು ಹಿಂದೆ ಹೇಳಿರುವ ಹಾಗೆ ನಾವು ಬಹಳ ಹಿಂದಿನ ಕಾಲದಿಂದಲೂ ಕೂಡ ಮರ ಅಂದರೆ ಸೌದೆಯನ್ನು ಇಂಧನವಾಗಿ ಬಳಸ್ತಾ ಇದ್ದೇವೆ. ನಾವು ಸಾಕಷ್ಟು ಮರಗಳನ್ನು ಬೆಳೆಸಿದರೆ ಸೌದೆಯ ಸತತ ಪೂರೈಕೆಯನ್ನು ನಾವು ಖಾತ್ರಿಗೊಳಿಸ್ಬೋದು.
ನಮಗೆ ತಿಳಿದಿರೋ ಹಾಗೆ ಹಸುವಿನ ಬೆರಣಿಯನ್ನು ಕೂಡ ನಾವು ಇಂಧನವಾಗಿ ಬಳಸ್ತಾ ಇದ್ದೇವೆ. ನಮ್ಮಲ್ಲಿ ಹೆಚ್ಚಿನ ಪಶು ಸಂಪತ್ತಿರೋದ್ರಿಂದ ಭಾರತದಲ್ಲಿ ಬೆರಣಿಯು ಸಹ ಭರವಸೆಯ ಒಂದು ಸ್ಥಿರ ಇಂಧನ ಅಂತಲೇ ಹೇಳ್ಬೋದು. ಇವೆಲ್ಲವೂ ಕೂಡ ಸಸ್ಯ ಅಥವಾ ಪ್ರಾಣಿ ಉತ್ಪನ್ನವಾಗಿರೋದ್ರಿಂದ ಇಂಧನಗಳ ಆಕಾರಗಳನ್ನು ನಾವು ಜೈವಿಕ ರಾಶಿ ಅಂತ ಹೇಳಿ ಹೇಳ್ತೇವೆ. ಇಲ್ಲಿ ನಾವು ಜೈವಿಕ ಅನಿಲ ಸ್ಥಾವರದ ಬಗ್ಗೆ ತಿಳಿದುಕೊಳ್ಳೋಣ. ಜೈವಿಕ ಅನಿಲ ಸ್ಥಾವರ ಅಂದರೆ ಬೇರೆ ಏನೂ ಅಲ್ಲ, ಗೋಬರ್ ಗ್ಯಾಸ್. ಹಸುವಿನ ಸಗಣಿ ಮತ್ತು ಹಲವಾರು ಸಸ್ಯ ಪದಾರ್ಥಗಳನ್ನು ಮತ್ತು ಬೆಳಗಿನ ಸುಗ್ಗಿ ಕೊಯ್ಲಿನ ನಂತರ ಉಳಿಯುವಂತಹ ಪದಾರ್ಥಗಳು ಅಂದರೆ ನಿರುಪಯುಕ್ತ ನಿರುಪಯುಕ್ತ ಕಳೆ ಅಥವಾ ತರಕಾರಿಗಳು, ಬಚ್ಚಲು ನೀರಾಗಿರ್ಬೋದು, ಆಮ್ಲಜನಕ ರಹಿತ ವ್ಯವಸ್ಥೆಯಲ್ಲಿ ವಿಘಟನೆ ಹೊಂದಿ ಜೈವಿಕ ಅನಿಲ ಬಿಡುಗಡೆಯಾಗ್ತದೆ. ಇದರ ಆರಂಭಿಕ ವಸ್ತು ಹಸುವಿನ ಸಗಣಿ ಆಗಿರೋದ್ರಿಂದ ನಾವಿದನ್ನು ಗೋಬರ್ ಅನಿಲ ಅಂತ ಹೇಳಿ ಕರೀತೇವೆ. ಈ ಜೈವಿಕ ಅನಿಲ ಸ್ಥಾವರವು ಇಟ್ಟಿಗೆಯಿಂದ ಕಟ್ಟಿದಂತಹ ಒಂದು ಗುಮ್ಮಟಾಕಾರದ ರಚನೆಯಾಗಿದ್ದು, ಸಗಣಿ ಮತ್ತು ನೀರಿನ ಮಿಶ್ರಣವನ್ನು, ಬಗ್ಗಡ ಅಂತ ಇದೆ ಅಲ್ವಾ, ಬಗ್ಗಡವನ್ನು ಮಿಶ್ರಣ ತೊಟ್ಟಿಯಲ್ಲಿ ತಯಾರಿಸಿ ಅಲ್ಲಿಂದ ಪಾಚಕ ವ್ಯವಸ್ಥೆಗೆ ಅಂದರೆ ಡೈಜೆಸ್ಟರ್ಗೆ ಪೂರೈಕೆ ಮಾಡಲಾಗುತ್ತೆ. ಅಲ್ಲಿಂದ ಬಗ್ಗಡದಿಂದ ಪಾಚಕ ವ್ಯವಸ್ಥೆಗೆ ಪೂರೈಸಲಾಗ್ತದೆ. ಪಾಚಕವು ಒಂದು ಆಕ್ಸಿಜನ್ ರಹಿತ ಸೀಲ್ಡ್ ಚೇಂಬರ್ ಅಂದರೆ ಮೊಹರಾದ ಒಂದು ಕೋಣೆಯಾಗಿದ್ದು, ಆಕ್ಸಿಜನ್ ರಹಿತ ಉಸಿರಾಟ ನಡೆಸುವ ಸೂಕ್ಷ್ಮಾಣುಜೀವಿಗಳು ಸಗಣಿ ಮತ್ತು ಬಗ್ಗಡದಲ್ಲಿರುವಂತಹ ಸಂಕೀರ್ಣ ಸಂಯುಕ್ತಗಳನ್ನು ವಿಘಟನೆ ಮಾಡ್ತವೆ. ಈ ವಿಘಟನಾ ಕ್ರಿಯೆ ಪೂರ್ಣಗೊಂಡು ಅನಿಲಗಳಾದಂತಹ ಮೀಥೇನ್, ಕಾರ್ಬನ್ ಡೈಆಕ್ಸೈಡ್, ಹೈಡ್ರೋಜನ್ ಮತ್ತು ಹೈಡ್ರೋಜನ್ ಸಲ್ಫೈಡ್ ಉತ್ಪತ್ತಿಯಾಗಲಿಕ್ಕೆ ಕೆಲವು ದಿನಗಳು ಬೇಕಾಗ್ತದೆ. ನಂತರ ಪಾಚಕ ವ್ಯವಸ್ಥೆಯ ಮೇಲಿರುವ ಅನಿಲ ತೊಟ್ಟಿಯಲ್ಲಿ ಅನಿಲ ಶೇಖರಣೆಯಾಗಿ ಅಲ್ಲಿಂದ ಕೊಳವೆಗಳ ಮೂಲಕ ಬಳಕೆಗೆ ಪಡೆಯಬಹುದು. ಈ ಜೈವಿಕ ಅನಿಲದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮೀಥೇನ್ ಅನಿಲವಿರೋದರಿಂದ ಇದು ಅತ್ಯುತ್ತಮ ಇಂಧನವಾಗಿದೆ. ಇದು ಸೌದೆ, ಇದ್ದಿಲು, ಕಲ್ಲಿದ್ದಲು ಉರಿಸಿದಾಗ ಬೂದಿ ಉಳಿಸುವಂತೆ ಶೇಷ ಉಳಿಸೋದಿಲ್ಲ. ಇದು ಹೊಗೆ ರಹಿತವಾಗಿರುವಂಥದ್ದು. ಇದರ ಶಾಖ ದಕ್ಷತೆ ಕೂಡ ಹೆಚ್ಚು. ಜೈವಿಕ ಅನಿಲವನ್ನು ಬೆಳಕನ್ನು ಪಡೆಯೋದಕ್ಕೆ ಕೂಡ ನಾವು ಬಳಸ್ತೇವೆ. ಉಳಿಕೆಯ ಬಗ್ಗಡವನ್ನು ನಿಯತಕಾಲಾನುಸಾರ ಹೊರತೆಗೆದು ಅತ್ಯುತ್ತಮ ಗೊಬ್ಬರವಾಗಿ ಕೂಡ ಬಳಸಲಾಗ್ತದೆ. ಇದು ಹೆಚ್ಚಿನ ಅಂಶ ರಂಜಕ ಮತ್ತು ನೈಟ್ರೋಜನನ್ನು ಹೊಂದಿರುತ್ತದೆ. ಹೆಚ್ಚಿನ ಪ್ರಮಾಣದ ಜೈವಿಕ ತ್ಯಾಜ್ಯ ಮತ್ತು ಕೊಳಚೆ ಪದಾರ್ಥಗಳ ಬಳಕೆಯ ಶಕ್ತಿಯ ಸರಬರಾಜು ಮಾಡ್ತದೆ ಮತ್ತು ಗೊಬ್ಬರ ಒದಗಿಸುವುದಲ್ಲದೆ ತ್ಯಾಜ್ಯ ವಿಲೇವಾರಿಗೆ ದಕ್ಷ ಹಾಗೂ ಕ್ಷೇಮಕರ ವಿಧಾನ ಕೂಡ ಹೌದು.
ನಂತರ ಪವನಶಕ್ತಿ. ಭೂಭಾಗವನ್ನು ಹಾಗೂ ಜಲಸಂಪತ್ತನ್ನು ಸೂರ್ಯನ ಶಾಖದ ಅಸಮಾನ ಕಾಯಿಸುವಿಕೆಯಿಂದ ಉಂಟಾದಂತಹ ಗಾಳಿಯ ಚಲನೆಯಿಂದ ಮಾರುತಗಳು ಉಂಟಾಗ್ತವೆ. ಈ ಮಾರುತದ ಈ ಚಲನ ಶಕ್ತಿಯನ್ನು ಕೆಲಸ ಮಾಡಲಿಕ್ಕೆ ಬಳಸಬಹುದು. ಹಿಂದಿನ ಕಾಲದಲ್ಲಿ ಈ ಶಕ್ತಿಯನ್ನು ಯಾಂತ್ರಿಕ ಕಾರ್ಯಗಳನ್ನು ಮಾಡಲಿಕ್ಕೆ ಬಳಸ್ತಾ ಇದ್ರು. ಉದಾಹರಣೆಗೆ ಗಾಳಿಯಂತ್ರದ ಚಕ್ರೀಯ ಚಲನೆಯನ್ನು ಉಂಟು ಮಾಡಿ ಬಾವಿಯಿಂದ ನೀರೆತ್ತಲಿಕ್ಕೆ ಬಳಸಲಾಗ್ತಾ ಇತ್ತು. ಈಗ ಪವನ ಶಕ್ತಿಯನ್ನು ವಿದ್ಯುತ್ ಉತ್ಪಾದಿಸಲು ಕೂಡ ಬಳಸಲಾಗ್ತಾ ಇದೆ. ಗಾಳಿಯಂತ್ರವನ್ನು ಒಂದು ಎತ್ತರವಾದ ಸ್ಥಳದಲ್ಲಿ ಕಠಿಣವಾದ ಆಧಾರದ ಮೇಲೆ ಸ್ಥಾಪಿಸಿರುವ ದೊಡ್ಡ ವಿದ್ಯುತ್ ಪಂಕದಂತಹ ವಿನ್ಯಾಸವನ್ನು ಹೊಂದಿದೆ. ಗಾಳಿಯಂತ್ರದ ಚಕ್ರೀಯ ಚಲನೆಯನ್ನು ಬಳಸಿ ವಿದ್ಯುತ್ ಜನರೇಟರ್ನ ಟರ್ಬೈನ್ ಸುತ್ತಿಸಿ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲಾಗ್ತದೆ. ಒಂದು ಗಾಳಿಯಂತ್ರದಿಂದ ಉತ್ಪಾದಿಸಲ್ಪಟ್ಟ ವಿದ್ಯುತ್ ಪ್ರಮಾಣವು ಕಡಿಮೆಯಾಗಿದ್ದು ವಾಣಿಜ್ಯ ಬಳಕೆಗೆ ಸಾಕಾಗೋದಿಲ್ಲ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯ ಗಾಳಿಯಂತ್ರಗಳನ್ನು ಪವನಶಕ್ತಿ ಕ್ಷೇತ್ರ ಎಂದು ಕರೆಯಲಾಗುವಂತಹ ಎತ್ತರದ ವಿಸ್ತಾರವಾದ ಜಾಗದಲ್ಲಿ ಸ್ಥಾಪಿಸಲಾಗ್ತದೆ. ಮತ್ತು ಪ್ರತಿ ಗಾಳಿಯಂತ್ರದಿಂದ ಉತ್ಪಾದನೆಯಾಗುವ ಎಲ್ಲ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ವಾಣಿಜ್ಯ ಕಾರ್ಯಗಳಿಗೆ ವಿದ್ಯುತ್ ಶಕ್ತಿಯನ್ನು ಪಡೆಯಬಹುದು. ನಂತರ ಅಸಾಂಪ್ರದಾಯಿಕ ಶಕ್ತಿಯ ಆಕರಗಳು. ನಮ್ಮ ಶಕ್ತಿಯ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋದಾಗೆ ನಮಗೆ ಹೆಚ್ಚು ಹೆಚ್ಚು ಶಕ್ತಿಯ ಆಕರಗಳನ್ನು ಹುಡುಕಬೇಕಾಗ್ತದೆ. ನಮಗೆ ವಾತಾವರಣದಲ್ಲಿ ದೊರೆಯುವಂತಹ ಶಕ್ತಿಯ ಆಕಾರಗಳನ್ನೇ ನಾವು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸ್ಕೊಂಡು ಹೆಚ್ಚಿನ ತಂತ್ರಜ್ಞಾನವನ್ನು ಅಳವಡಿಸಿ ಅಭಿವೃದ್ಧಿಪಡಿಸಬೇಕಾಗಿದೆ. ಇಂತಹ ಶಕ್ತಿಯ ಆಕಾರಗಳನ್ನು ನಾವು ಅಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಸೌರಶಕ್ತಿ. ಈ ಸೂರ್ಯನ ಶಕ್ತಿ ಏನಿದೆ ಅದು ಸುಮಾರು ಐದು ಬಿಲಿಯನ್ ವರ್ಷಗಳಿಂದ ಪ್ರಸ್ತುತ ಯಾವ ದರದಲ್ಲಿ ಹೊರಹೊಮ್ಮುತ್ತಾ ಇದೆಯೋ ಅದೇ ದರದಲ್ಲಿ ಹೊರಹೊಮ್ಮಿಸ್ತಾ ಇದ್ದು ಮುಂದಿನ ಐದು ಬಿಲಿಯನ್ ವರ್ಷಗಳವರೆಗೂ ಕೂಡ ಹರಡ್ತದೆ. ಆದ್ದರಿಂದ ಸೌರಶಕ್ತಿಯ ಸ್ವಲ್ಪ ಪ್ರಮಾಣ ಮಾತ್ರ ಭೂಮಿಯ ವಾತಾವರಣದ ಹೊರಪದರವನ್ನು ತಲುಪ್ತದೆ. ಅದರಲ್ಲಿ ಅರ್ಧದಷ್ಟನ್ನು ಪ್ರಸರಣ ಸಮಯದಲ್ಲಿ ವಾತಾವರಣ ಹೀರ್ಕೊಳ್ತದೆ, ಉಳಿದ ಭಾಗ ಮಾತ್ರ ಭೂಮಿಯನ್ನು ತಲುಪ್ತದೆ. ಈ ವಾತಾವರಣದಲ್ಲಿ ಹೀರ್ಕೊಳ್ಳುವಂತಹ ಸೂರ್ಯನ ಶಕ್ತಿಯನ್ನು ಬಳಸ್ಕೊಂಡು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಲಾಗಿದೆ. ಅದರಲ್ಲಿ ಸೌರ ಕುಕ್ಕರ್ ಆಗಿರ್ಬೋದು, ಸೌರ ಜಲತಾಪಕಗಳ ಜಲತಾಪಕಗಳಾಗಿರ್ಬೋದು. ಈ ಸೌರ ಕುಕ್ಕರ್ಗಳ ಕನ್ನಡಿಗಳ ಮೂಲಕ ಸೌರ ಕಿರಣಗಳನ್ನು ಕೇಂದ್ರೀಕರಿಸಿ ಹೆಚ್ಚಿನ ತಾಪವನ್ನು ಉಂಟು ಮಾಡ್ತದೆ.
ಈ ಸೌರ ಸಾಧನಗಳು ದಿನದ ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ನಮ್ಗೆ ಉಪಯೋಗ ಆಗ್ತದೆ. ಈ ಸೌರಶಕ್ತಿಯ ಮಿತಿಗಳನ್ನು ಅಂದರೆ ನಾವು ಹಗಲಿನ ಸಮಯದಲ್ಲಿ ಮಾತ್ರ ನಾವು ಸೌರಶಕ್ತಿಯನ್ನು ಪಡೆದುಕೊಳ್ಬೋದು. ರಾತ್ರಿ ಸಮಯದಲ್ಲಿ ಸೌರಶಕ್ತಿಯ ಸಂಗ್ರಹಣೆ ತುಂಬ ಕಷ್ಟ ಆಗ್ತದೆ. ಆದ್ದರಿಂದ ಈ ಸೌರಶಕ್ತಿಯ ಮಿತಿಗಳನ್ನು ಕೆಲವು ಸೌರಕೋಶಗಳ ಬಳಕೆಯಿಂದ ನಾವು ನಿವಾರಣೆ ಮಾಡ್ಕೊಳ್ಬೋದು. ಅಂದರೆ ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸ್ತದೆ ಯಾವುದು? ಸೌರಕೋಶಗಳು. ಒಂದು ಮಾದರಿ ಸೌರಕೋಶವು ಸೂರ್ಯನ ಬಿಸಿಲಿಗೆ ಒಡ್ದಾಗ ಝೀರೋ ಪಾಯಿಂಟ್ ಐದು ವೋಲ್ಟಿಂದ ಒಂದು ವೋಲ್ಟ್ನಷ್ಟು ವೋಲ್ಟೇಜನ್ನು ಉಂಟು ಮಾಡ್ತದೆ ಹಾಗೂ ಝೀರೋ ಪಾಯಿಂಟ್ ಏಳು ವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಅದು ಉತ್ಪಾದನೆ ಮಾಡ್ತದೆ. ಆದರೆ ಹಲವಾರು ಸೌರಕೋಶಗಳ ಜೋಡಣೆಯ ವ್ಯವಸ್ಥೆಯನ್ನು ನಾವು ಸೌರಫಲಕ ಎಂದು ಕರೆಯುತ್ತೇವೆ. ಈ ವ್ಯವಸ್ಥೆಯಿಂದ ವ್ಯಾವಹಾರಿಕ ಬಳಕೆಗಾಗಿ ನಾವು ಸಾಕಷ್ಟು ವಿದ್ಯುತ್ತನ್ನು ಪಡೆಯಬಹುದು. ಹಾಗೆ ಸಾಕಷ್ಟು ಸೌರಶಕ್ತಿಯನ್ನು ಸಂಗ್ರಹಣೆಯನ್ನು ಕೂಡ ಮಾಡಿ ಸಾಕಷ್ಟು ವಿದ್ಯುತ್ತನ್ನು ಪಡೆಯಬಹುದು. ನಂತರ ಸಮುದ್ರ ಶಕ್ತಿ. ಅದರಲ್ಲಿ ಮೊದಲನೇದು ಉಬ್ಬರ ಶಕ್ತಿ. ಚಂದ್ರನ ಗುರುತ್ವಾಕರ್ಷಣೆಯು ಸುತ್ತುತ್ತಿರುವ ಭೂಮಿಯ ಮೇಲೆ ವರ್ತಿಸುವುದರಿಂದ ಸಮುದ್ರದ ನೀರಿನ ಮಟ್ಟದಲ್ಲಿ ಏರಿ ಏರಿಳಿತಗಳು ಉಂಟಾಗ್ತವೆ. ನೀವು ಸಮುದ್ರದ ಹತ್ತಿರ ವಾಸವಾಗಿದ್ದರೆ ಅಥವಾ ಸಮುದ್ರದ ಪ್ರದೇಶದಲ್ಲಿ ಪ್ರವಾಸವನ್ನು ಮಾಡಿದರೆ ಹಗಲಿನಲ್ಲಿ ನಾವು ಸಮುದ್ರದ ಮಟ್ಟದಲ್ಲಿ ಆಗುವಂತಹ ವ್ಯತ್ಯಾಸವನ್ನು ಗಮನಿಸುತ್ತೇವೆ. ಈ ವಿದ್ಯಮಾನವನ್ನು ಉನ್ನತ ಉಬ್ಬರ ಮತ್ತು ಇಳಿ ಉಬ್ಬರ ಅಂತ ಹೇಳಿ ನಾವು ಹೇಳ್ಬೋದು. ಸಮುದ್ರ ಮಟ್ಟಗಳ ಈ ವ್ಯತ್ಯಾಸವು ಸಮುದ್ರ ಉಬ್ಬರ ಶಕ್ತಿಯನ್ನು ನಮಗೆ ನೀಡ್ತದೆ. ಸಮುದ್ರದ ಕಿರಿದಾದ ತೆರೆದ ಭಾಗಕ್ಕೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟುವ ಮೂಲಕ ಈ ಶಕ್ತಿಯನ್ನು ನಾವು ಪಡೆಯಬಹುದು. ಅಣೆಕಟ್ಟೆಯ ದ್ವಾರದ ಬಳಿ ಸ್ಥಾಪಿಸಿರುವ ಟರ್ಬೈನ್ ಉಬ್ಬರ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುತ್ತದೆ. ಹಾಗೆಯೇ ಸಮುದ್ರ ತೀರದಲ್ಲಿ ಸಮುದ್ರದ ಅಲೆಗಳು ಹೊಂದಿರುವ ಚಲನಶಕ್ತಿಯನ್ನು ಅದೇ ರೀತಿ ಬಳಸಿಕೊಂಡು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸಬಹುದು. ಸಮುದ್ರದ ಮೇಲೆ ಬೀಸುವ ಮಾರುತಗಳಿಂದ ಅಲೆಗಳುಂಟಾಗ್ತವೆ. ಬಲಿಷ್ಠ ಅಲೆಗಳಿದ್ದಲ್ಲಿ ಮಾತ್ರ ಅಲೆಗಳ ಶಕ್ತಿಯ ಸಮರ್ಥ ಶಕ್ತಿಯ ಆಕಾರವಾಗ್ತದೆ. ಅಲೆಗಳ ಶಕ್ತಿಯನ್ನು ಸಂಗ್ರಹಿಸಿ ಟರ್ಬೈನ್ಗಳನ್ನು ತಿರುಗಿಸಿ ವಿದ್ಯುತ್ ಶಕ್ತಿ ಉತ್ಪಾದಿಸಲು ಹಲವಾರು ಸಾಧನಗಳನ್ನು ಕೂಡ ವಿನ್ಯಾಸಗೊಳಿಸಲಾಗಿದೆ. ನಂತರ ಸಾಗರ ಉಷ್ಣ ಶಕ್ತಿ. ಸಮುದ್ರದ ಮೇಲ್ಮೈನಲ್ಲಿರುವಂತಹ ನೀರು ಸೂರ್ಯನ ಶಾಖದಿಂದ ಬಿಸಿಯಾದರೂ ಸಮುದ್ರದ ಆಳದ ನೀರು ತುಲನಾತ್ಮಕವಾಗಿ ತಣ್ಣಗಿರುತ್ತದೆ. ತಾಪಮಾನದ ಈ ವ್ಯತ್ಯಾಸವನ್ನು ಸಾಗರ ಉಷ್ಣಶಕ್ತಿ ಪರಿವರ್ತನಾ ಸ್ಥಾವರದಲ್ಲಿ ಶಕ್ತಿ ಪಡೆಯೋದಕ್ಕೆ ಬಳಸಲಾಗ್ತದೆ. ಈ ಸ್ಥಾವರಗಳು ಸಮುದ್ರದ ಮೇಲ್ಮೈಯಿಂದ ಸುಮಾರು ಎರಡು ಕಿಲೋಮೀಟರ್ವರೆಗೂ, ಅಂದರೆ ತಾಪಮಾನದ ವ್ಯತ್ಯಾಸ ಸುಮಾರು ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚಿಗೆ ಇದ್ದಾಗ ಕಾರ್ಯನಿರ್ವ ನಿರ್ವಹಿಸ್ತದೆ.
ಬೆಚ್ಚಗಿನ ಮೇಲ್ಮೈ ನೀರನ್ನು ಅಮೋನಿಯಾದಂತಹ ಆವಿಶೀಲ ದ್ರವವನ್ನು ಕುದಿಸಲಿಕ್ಕೆ ಬಳಸಲಾಗ್ತದೆ. ನಂತರ ಈ ದ್ರವದ ಆವಿಯನ್ನು ವಿದ್ಯುಜ್ಜನಕದ ಟರ್ಬೈನ್ ತಿರುಗಿಸಲಿಕ್ಕೆ ಬಳಸಲಾಗ್ತದೆ. ಸಮುದ್ರದ ತಳದಲ್ಲಿ ತಣ್ಣೀರನ್ನು ಮೇಲಕ್ಕೆ ಪಂಪ್ ಮಾಡಿ ಆವಿಯನ್ನು ಮತ್ತೆ ದ್ರವೀಕರಿಸಲಾಗ್ತದೆ. ನಂತರ ಭೂಗರ್ಭ ಉಷ್ಣ ಶಕ್ತಿ. ಭೂಗರ್ಭ ಪ್ರಕ್ರಿಯೆಗಳಿಂದಾಗಿ ಭೂಮಿಯ ಆಳದ ಬಿಸಿಯಾದ ಪ್ರದೇಶದಲ್ಲಿ ಉಂಟಾದ ದ್ರವಿತ ಶಿಲಾಪಾಕವು ಮೇಲ್ಮುಖವಾಗಿ ತಳ್ಳಲ್ಪಟ್ಟು ನಿರ್ದಿಷ್ಟ ಪ್ರದೇಶಗಳಲ್ಲಿ ಸೆರೆಯಾಗಿದೆ. ಈ ಭಾಗಗಳೇ ಉಷ್ಣತಾಣಗಳು, ಹಾಟ್ಸ್ಪಾಟ್ ಅಂತೇಳಿ ಕರೆಯಲಾಗ್ತದೆ. ಭೂಗತವಾದ ನೀರು ಈ ಉಷ್ಣತಾಣಗಳ ಸಂಪರ್ಕಕ್ಕೆ ಬಂದಾಗ ಆವಿ ಉಂಟಾಗ್ತದೆ. ಕೆಲವೊಮ್ಮೆ ಈ ಭಾಗದ ಬಿಸಿ ನೀರು ಮೇಲ್ಮೈ ಮೇಲಿನ ಹೊರಕುಳಿಗಳ ಮೂಲಕ ಹೊಮ್ಮುತ್ತದೆ. ಇಂತಹ ಹೊರಕುಳಿಗಳನ್ನು ಬಿಸಿ ನೀರಿನ ಬುಗ್ಗೆಗಳು ಎನ್ನುತ್ತೇವೆ. ಕಲ್ಲುಗಳ ಸಂದಿಯಲ್ಲಿರುವಂತಹ ಆವಿಯನ್ನು ಕೊಳವೆಗಳ ಮೂಲಕ ಟರ್ಬೈನ್ಗೆ ಹಾಯಿಸಿ ವಿದ್ಯುತ್ತನ್ನು ಉತ್ಪಾದಿಸಲಾಗ್ತದೆ. ನಂತರ ನ್ಯೂಕ್ಲಿಯರ್ ಶಕ್ತಿ. ನ್ಯೂಕ್ಲಿಯರ್ ಶಕ್ತಿ ಅಂದ್ರೇನು? ನ್ಯೂಕ್ಲಿಯರ್ ಶಕ್ತಿ ಹೇಗೆ ಉತ್ಪತ್ತಿಯಾಗ್ತದೆ ಅಂದರೆ, ಪರಮಾಣು ವಿದಳನ ಕ್ರಿಯೆಯಲ್ಲಿ ಭಾರೀ ಪರಮಾಣು ಬೀಜ ಅಂದರೆ ಯುರೇನಿಯಂ, ಪ್ಲುಟೋನಿಯಂ, ಥೋರಿಯಮನ್ನು ಕಡಿಮೆ ಶಕ್ತಿಯ ನ್ಯೂಟ್ರಾನ್ನಿಂದ ತಾಡಿಸಿದಾಗ ಹಗುರ ಬೀಜಗಳಾಗಿ ಅವು ವಿಭಜನೆ ಹೊಂದ್ತವೆ. ಯಾವಾಗ ಈ ಕ್ರಿಯೆ ನಡೆಯುತ್ತದೆಯೋ ಆಗ ಮೂಲ ಬೀಜದ ದ್ರವ್ಯರಾಶಿಯು ಉತ್ಪನ್ನಗಳ ವೈಯಕ್ತಿಕ ದ್ರವ್ಯರಾಶಿಯ ಮೊತ್ತಕ್ಕಿಂತ ಸ್ವಲ್ಪ ಹೆಚ್ಚಾಗಿದ್ದಾಗ ಅಗಾಧವಾದಂಥ ಶಕ್ತಿ ಬಿಡುಗಡೆಯಾಗ್ತದೆ. ಉದಾಹರಣೆಗೆ ಈಗ ಯುರೇನಿಯಂನ ಒಂದು ಪರಮಾಣುವಿನಿಂದ ವಿದಳನ ಉಂಟಾಗ್ತದೆ. ಆ ವಿದಳನದಿಂದ ಬಿಡುಗಡೆ ಆಗುವಂತಹ ಶಕ್ತಿಯು ಕಲ್ಲಿದ್ದಲಿನಲ್ಲಿರುವಂತಹ ಕಾರ್ಬನ್ ಕಾರ್ಬನ್ನ ಒಂದು ಅಣುವಿನ ದಹನ ಕ್ರಿಯೆಯಿಂದ ಬಿಡುಗಡೆಯಾಗುವ ಶಕ್ತಿಯ ಹತ್ತು ಮಿಲಿಯನ್ ಪಟ್ಟು ಹೆಚ್ಚಾಗಿರ್ತದೆ. ಅಂದರೆ ಯುರೇನಿ ಯುರೇನಿಯಂ ವಿದಳನದಿಂದ ಬಿಡುಗಡೆಯಾಗುವ ಶಕ್ತಿಯ ಮೊತ್ತ ಕಾರ್ಬನ್ನಿಂದ ಉಂ ಅಣುವಿನ ದಹನದಿಂದ ಉಂಟಾಗುವ ಶಕ್ತಿಗಿಂತ ಹತ್ತು ಪಟ್ಟು ಹೆಚ್ಚಾಗಿರ್ತದೆ. ವಿದ್ಯುತ್ ಶಕ್ತಿ ಉತ್ಪಾದನೆಗಾಗಿ ನ್ಯೂಕ್ಲಿಯರ್ ವಿದ್ಯುತ್ ಕ್ರಿಯಾಕಾರಿಯನ್ನು ವಿನ್ಯಾಸಗೊಳಿಸಿದಾಗ ನ್ಯೂಕ್ಲಿಯರ್ ಇಂಧನವು ಸ್ವಯಂ ನಿಯಂತ್ರಿತ ಸರಪಣಿ ವಿದಳನ ಕ್ರಿಯೆಯ ಭಾಗವಾಗಿದ್ದು ಮತ್ತು ಶಕ್ತಿಯನ್ನು ನಿಯಂತ್ರಿತ ದರದಲ್ಲಿ ಬಿಡುಗಡೆ ಮಾಡ್ತದೆ. ಈ ಬಿಡುಗಡೆಯಾಗುವ ಶಕ್ತಿಯನ್ನು ಅದರಿಂದ ಉಂಟಾಗುವ ಹಬೆಯನ್ನು ಉತ್ಪಾದಿಸಲು ಬಳಸಿ ಅದರಿಂದ ವಿದ್ಯುತ್ತನ್ನು ಉತ್ಪಾದಿಸಲಾಗ್ತದೆ. ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಶಕ್ತಿಯ ಆಕರಗಳು.
ಇವಾಗ ನಾವು ಹಿಂದೆ ತಿಳಿದಿರೋ ಹಾಗೆ ಪಳೆಯುಳಿಕೆ ಇಂಧನಗಳ ಮೇಲೆ ಹೆಚ್ಚು ಕಾಲ ನಾವು ಅವಲಂಬಿತವಾಗಿರೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾವ ಆಕರಗಳು ಖಾಲಿಯಾಗ್ತವೆಯೋ ಅವುಗಳನ್ನು ಖಾಲಿಯಾಗುವ ಆಕರಗಳು ಅಥವಾ ನವೀಕರಿಸಲಾಗದ ಆಕರಗಳು ಅಂತ ಹೇಳಿ ಕರಿತೇವೆ. ಮತ್ತೊಂದೆಡೆ ಸೌದೆಗಾಗಿ ನಾವು ಮರಗಳನ್ನು ಕಡಿಯುವ ಬದಲಿ ಬದಲಿಗೆ ನಾವು ಜೈವಿಕ ದ್ರವ್ಯರಾಶಿಯನ್ನು ನಿರ್ವಹಿಸಿದಾಗ ನಮಗೆ ನಿರಂತರವಾಗಿ ಒಂದು ನಿರ್ದಿಷ್ಟ ದರದಲ್ಲಿ ಶಕ್ತಿಯ ಸರಬರಾಜು ಆಗ್ತದೆ. ಯಾವ ಶಕ್ತಿಯ ಮೂಲಗಳನ್ನು ಮತ್ತೆ ಪುನರುತ್ಪಾದಿಸಲಿಕ್ಕೆ ಸಾಧ್ಯವಿದೆಯೋ ಅವುಗಳನ್ನು ನಾವು ನವೀಕರಿಸಬಹುದಾದ ಇಂಧನದ ಆಕರಗಳು ಎಂದು ಕರೆಯುತ್ತೇವೆ. ನವೀಕರಿಸಬಹುದಾದ ಶಕ್ತಿಯ ಆಕರಗಳಿಗೆ ಉದಾಹರಣೆಗಳೆಂದರೆ ಸೌರಶಕ್ತಿ, ಜೈವಿಕ ರಾಶಿ, ಜಲಶಕ್ತಿ, ಗಾಳಿಶಕ್ತಿ ಮುಂತಾದವುಗಳು. ಹಾಗೆ ನವೀಕರಿಸಲಾಗದ ಶಕ್ತಿಯ ಆಕರಗಳಿಗೆ ಉದಾಹರಣೆಗಳು ಪೆಟ್ರೋಲಿಯಂ, ಕಲ್ಲಿದ್ದಲು, ನ್ಯೂಕ್ಲಿಯರ್ ಮುಂತಾದವುಗಳು. ಇಲ್ಲಿಯವರೆಗೆ ನಾವು ಶಕ್ತಿಯ ಆಕರಗಳ ಬಗ್ಗೆ ತಿಳಿದುಕೊಂಡೆವು. ಧನ್ಯವಾದಗಳು.